ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನಲ್ಲಿ ತಾಲೂಕು ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ಆಚರಿಸಲಾಯಿತು. ವಿವಿಧ ಗಣ್ಯರು, ಮುಖಂಡರು, ರಾಜ್ಯಾಧ್ಯಕ್ಷರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು. ಕರ್ತವ್ಯ ನಿರತ ಪತ್ರಕರ್ತರ ಸಂಘದ ಉದ್ಘಾಟನೆ ಕೂಡ ಮೂಡಿಗೆರೆಯಲ್ಲಿ ಸ್ಥಾಪನೆಯಾಯಿತು. ಈ ಪ್ರಯುಕ್ತ ಸಂಕ್ಷಿಪ್ತ ವರದಿ.
ಪತ್ರಿಕಾ ದಿನಾಚರಣೆಯ ವೇದಿಕೆಯ ಅಧ್ಯಕ್ಷರೇ ಹಾಗೂ ಎಲ್ಲ ಮುಖ್ಯ ಅತಿಥಿಗಳೇ ಹಾಗೂ ಇಲ್ಲಿ ಆಗಮಿಸಿರುವಂತಹ ಎಲ್ಲ ಮಹನೀಯರೇ, ವಿದ್ಯಾರ್ಥಿಗಳೇ ಮತ್ತು ಪತ್ರಕರ್ತ ಮಿತ್ರರೇ, ಇವತ್ತು ನಾವು ಮೂಡಿಗೆರೆ ತಾಲೂಕಿನ ಪತ್ರಕರ್ತರ ಸಂಘದ ಒಂದು ಪತ್ರಿಕಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಮಕ್ಕಳ, ಈ ಕಡೆ ನೋಡಿ ಸ್ವಲ್ಪ ಹೊತ್ತು. ಈಗ ತಮಗೆಲ್ಲ ಗೊತ್ತಿರೋ ಹಾಗೆ ಪತ್ರಕರ್ತರು ಅಂತಂದರೆ ನಾವು ಪ್ರತಿಯೊಂದು ಬೇರೆ ಕಾರ್ಯಕ್ರಮಗಳಿಗೆ, ಬೇರೆ ಸಂಘ ಸಂಸ್ಥೆಗಳು ಹೋಗುವ ಕಾರ್ಯಕ್ರಮಗಳಿಗೆ, ನಡೆಸುವ ಕಾರ್ಯಕ್ರಮಗಳಲ್ಲಿ ನಾವು ವರದಿಗಾರರಾಗಿ ಹೋಗ್ತೀವಿ. ಆದರೆ ಇವತ್ತು ವರ್ಷದಲ್ಲಿ ಒಂದು ದಿನ ಇದು ನಮ್ಮದೇ ಪತ್ರಿಕಾ ದಿನಾಚರಣೆ ಅಂತೇಳಿ ಪತ್ರಕರ್ತರೇ ಮಾಡುವಂಥ ಕಾರ್ಯಕ್ರಮ. ಅದಕ್ಕೆ ನಾವು ಸಾರ್ವಜನಿಕರನ್ನ, ವಿದ್ಯಾರ್ಥಿಗಳನ್ನ ನಾವು ಕರೆದಿದ್ದೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಜುಲೈ 1ಕ್ಕೆ ನಾವು ಪತ್ರಿಕಾ ದಿನಾಚರಣೆಯನ್ನು ಮಾಡ್ತೀವಿ. ಆದರೆ ಜುಲೈ 1ರಿಂದ 31ರೊಳಗೆ ನಮಗೆ ಅನುಕೂಲವಾದ ದಿನಾಂಕದಲ್ಲಿ ನಾವು ಪತ್ರಿಕಾ ದಿನಾಚರಣೆಯನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಇವತ್ತು ಒಂದು ವಿಶೇಷ ಏನಪ್ಪ ಅಂತಂದರೆ, ನಮ್ಮದು ಮೂಡಿಗೆರೆ ತಾಲೂಕಿನಲ್ಲಿ ಕರ್ತವ್ಯ ನಿರತ ಪತ್ರಕರ್ತರ ಸಂಘ ಅಂತೇಳಿ ಇವತ್ತೇನು ನಮ್ಮ ಪ್ರಸನ್ನ ಕುಮಾರ್ ಅವರು, ಮಲೆನಾಡು ಮಿಂಚು ಪತ್ರಿಕೆಯ ಅಧ್ಯಕ್ಷರು, ಅವರು ನಮ್ಮ ಮೂಡಿಗೆರೆಗೆ ಒಂದು ಸಪ್ರೇಟಾಗಿ ಸಂಘವನ್ನು ರಿಜಿಸ್ಟರ್ ಮಾಡಿಸಿದ್ದಾರೆ. ಇದು ವಿಶೇಷವಾಗಿ ಹೇಳಬೇಕು ಅಂತಂದರೆ, ಕರ್ತವ್ಯ ನಿರತ ಪತ್ರಕರ್ತರ ಸಂಘ ಅಂತೇಳಿ ಜಿಲ್ಲೆಯಲ್ಲಿ ನಮ್ಮ ಚಿಕ್ಕಮಗಳೂರು ರಿಜಿಸ್ಟ್ರೇಷನ್ ಆಫೀಸಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಬ್ಯಾನರ್ ಅಡಿಯಲ್ಲಿ ಇದು ನಮ್ಮ ಪ್ರಪ್ರಥಮವಾದಂತಹ ಪತ್ರಿಕಾ ದಿನಾಚರಣೆ ಅಂತ ಹೇಳಲಿಕ್ಕೆ ತುಂಬ ಖುಷಿಯಾಗುತ್ತೆ. ಇದಕ್ಕಾಗಿ ನಾನು ಪ್ರಸನ್ನ ಕುಮಾರ್ ಅವ್ರನ್ನ ಅಭಿನಂದಿಸ್ತೀನಿ. ಒಂದು ಸಂಘವನ್ನು ರಿಜಿಸ್ಟರ್ ಮಾಡಿ ಒಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನು ನಿರ್ವಹಿಸಿದ್ದಾರೆ. ವಿದ್ಯಾರ್ಥಿಗಳೇ, ಇವತ್ತು ನೀವು ಬೆಳಗ್ಗೆಯಿಂದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರಿ ಮತ್ತು ದೇಶಭಕ್ತಿ ಗೀತೆ ಸ್ಪರ್ಧೆ.
ಎಲ್ರಿಗೂ ನಮಸ್ಕಾರ.
ಇಲ್ಲ.
ಹಾಗೂ ಏನು ಮೂಡಿಗೆರೆ ತಾಲೂಕಿನ ಕರ್ತವ್ಯ ಪತ್ರಕರ್ತರ ಒಂದು ಪತ್ರಿಕಾ ದಿನಾಚರಣೆಗೆ ನಮ್ಮ ಸಹೋದ್ಯೋಗಿಗಳಿಗೆಲ್ಲ ಶುಭಾಶಯ ಕೋರುತ್ತಾ, ಈ ಪತ್ರಿಕಾ ದಿನಾಚರಣೆ ಸುಮಾರು 182 ವರ್ಷದ ಇತಿಹಾಸ ಹೊಂದಿದೆ.
ಈ ನಯ ಬರೀ ಯಾವಾಗಲೂ ಬಿಡಲ್ಲ ನಮಗೆ.
1843ರಲ್ಲಿ ನಮ್ಮ ಏನು ಮಂಗಳೂರು ಸಮಾಚಾರ ಅಂತ ರಾಜ್ಯದಲ್ಲಿ ಪತ್ರಿಕೆ ಹುಟ್ಟಾಯಿತು. ಈ ಹುಟ್ಟು ಹಬ್ಬನೇ ನಾವು ಪತ್ರಿಕಾ ದಿನಾಚರಣೆ ಅಂತ ಆಚರಣೆ ಮಾಡ್ಕೊಳ್ತೀವಿ. ಇದ್ರದ್ದು ಏನಂದರೆ, ಈ ಪತ್ರಿಕಾ ದಿನಾಚರಣೆ ನಾವು ಪ್ರತಿ ದಿವಸ ಬೇರೆ ಸುದ್ದಿ ಮಾಡ್ತಾ ಇರ್ತೀವಿ. ಈ ಏನು ನಮ್ಮ ಜುಲೈ ತಿಂಗಳಲ್ಲಿ ಕಾರ್ಯಕ್ರಮ ನಡೆಯುತ್ತೆ, ಈ ಕಾರ್ಯಕ್ರಮನ ನಾವು ಆತ್ಮಾವಲೋಕನ ಮಾಡ್ಕೊಳ್ಳೋದೊಂದು ಉದ್ದೇಶಕ್ಕೋಸ್ಕರ, ಆಮೇಲೆ ನಮ್ಮದು ಅಭಿಪ್ರಾಯಗಳು, ಪತ್ರಕರ್ತರು ಹೇಗಿದ್ದಾರೆ ಏನು ಅಂತೇಳಿ ಕೆಲವು ಅತಿಥಿಗಳು ಕೂಡ ನಮಗೆ ನಮ್ಮ ಗಮನಕ್ಕೂ ತರ್ತಾರೆ. ಪತ್ರಿಕೋದ್ಯಮ ಎಲ್ಲವೂ ಸರಿ ಇದೆ, ಎಲ್ಲವೂ ಸರಿ ಇಲ್ಲ ಅಂತೇಳಿ ಹೇಳಕ್ ಬರೋದಿಲ್ಲ. ಅದು ಆದಷ್ಟು ನಾವು ಏನು ವೃತ್ತಿ ಸಂಬಂಧಪಟ್ಟಂಗೆ ಹೆಚ್ಚು ರೀತಿಯಲ್ಲಿ ಕೆಲಸ ಮಾಡಬೇಕು. ಪತ್ರಿಕೋದ್ಯಮಕ್ಕೆ ಸೇವಾ ಮನೋಭಾವದಿಂದ ಬಂದರೆ ಮಾತ್ರ ಪತ್ರಿಕೋದ್ಯಮದಲ್ಲಿ ಆ ಪತ್ರಕರ್ತ ಯಶಸ್ವಿ ಆಗ್ತಾರೆ ಅಂತ ಹೇಳ್ಬೋದು. ನಮ್ಮ ಏನಿದ್ರು ಉದ್ದೇಶನೇ ನಮ್ಮ ಸೇವೆ. ಯಾಕೆಂದರೆ ನಾವು ಹಿಂದಿನ ಸ್ವತಂತ್ರ ಹೋರಾಟಗಾರರು ಏನು ಸ್ವತಂತ್ರ ತರಕ್ಕೋಸ್ಕರ ಹೋರಾಟ ಮಾಡಿ ಪತ್ರಿಕೋದ್ಯಮ ಬಂದರು, ಅವರೆಲ್ಲ ಜೈಲುವಾಸನ ಅನುಭವಿಸಿದ್ದಾರೆ. ಬಟ್ ಈಗಿನ ಪರಿಸ್ಥಿತಿಲಿ ಪತ್ರಿಕೋದ್ಯಮನೇ ಬೇರೆ ಇದೆ. ಈಗ ಅಂಗೈಲಿ ಅರಮನೆ, ನಾವು ಏನು ಬೆಳಗ್ಗೆ ಪತ್ರಿಕೆ ನೋಡಬೇಕಾಗಿಲ್ಲ, ಇಷ್ಟು ಬೇಗ ಫೋಟೋ ಆಗಿ ಈಗೆಲ್ಲ ನಿಮ್ಮ ಸುದ್ದಿ ನಿಮ್ಮ ಮುಂದೆ ಬಂದ್ಬಿಡುತ್ತೆ. ಈಗ ಅಂಥ ಆಧುನಿಕ ತಂತ್ರಜ್ಞಾನದಲ್ಲಿ ಪತ್ರಿಕೋದ್ಯಮ ಬಂದು ನಿಂತಿದೆ. ನಮ್ಗೆ ತುಂಬ ಸವಾಲುಗಳಿದೆ. ಒಂದು ವಿಶೇಷ ಏನಂದರೆ, ಮೂಡಿಗೆರೆ ತಾಲೂಕು ಪತ್ರಕರ್ತರು ತುಂಬ ಕ್ರಿಯಾಶೀಲರು. ನಾನು ಹಿಂದಿನ ಭಾಳ 12 ವರ್ಷದಿಂದ ಜಿಲ್ಲಾ ಸಂಘದ ಅಧ್ಯಕ್ಷ ಆಗಿ ನಾನು ನೋಡಿದ್ದೀನಿ. ಸ್ಪೋರ್ಟ್ಸ್ ಆಗ್ಬೋದು, ಪ್ರತಿ ಒಂದು ಪ್ರತಿಭೆಗಳನ್ನು ಗುರುತಿಸೋ ಕೆಲಸ ಮಾಡ್ತಾರೆ. ಯಾಕೆಂದರೆ ಮಕ್ಕಳಿಗೆ ಕೆಲವು ಕಡೆ ಅವಕಾಶ ಸಿಕ್ಕಿರೋದಿಲ್ಲ. ಅದ್ರ ಪತ್ರಕರ್ತರು ಅಂತ ಏನು ಪತ್ರಕರ್ತರ ಸಂಘ ಮಾಡಿದ್ದಾಗ ಅದರ ವ್ಯಾಲ್ಯೂನೇ ಬೇರೆ. ಹಾಗಾಗಿ ಪ್ರತಿ ಸರಿ ಒಂದು ಚೆಸ್ ಕಾಂಪಿಟೇಷನು ನಮ್ಮ ನಯನ ರಾಜ್ಯ ಮಟ್ಟದ್ದು ಚೆಸ್ ಕಾಂಪಿಟೇಷನ್ ಕೂಡ ಮಾಡಿದರು. ನಮ್ಮ ಪ್ರಸನ್ನ ಅವರು ತುಂಬ ಆಕ್ಟಿವ್ ಇದ್ದಂಥ ಪತ್ರಕರ್ತರು ಮತ್ತು ಕಲಾವಿದರು. ನಾನು ನೋಡಿದೆ, ಆನಂದ್ ಅವ್ರದ್ದು ಅವಾಗಲೂ ಯೂಟ್ಯೂಬ್ನಲ್ಲಿ ಬರ್ತಾ ಇರುತ್ತೆ ಹಾಡಿದ್ದೆಲ್ಲ. ಹಾಗಾಗಿ ನಮ್ಮ ಕಲಾವಿದರು ಮತ್ತು ಉದಯ ನೋಡಿದೆ ನಾನೀಗ, ತುಂಬ ಕಲಾವಿದರಿದ್ದಾರೆ. ಪತ್ರಿಕೋದ್ಯಮ ವೃತ್ತಿಯೊಂದಿಗೆ ಕಲಾವಿದರು ಕೂಡ ಇರ್ತಾರೆ. ಆಮೇಲೆ ನಮ್ಮ ಏನು ಈ ಪತ್ರಿಕೋದ್ಯಮದ್ದು ತುಂಬ ಕಷ್ಟದ ಕಾಲ. ಮೇಲ್ನೋಟಕ್ಕೆ ತುಂಬ ಎಲ್ಲ ಪತ್ರಕರ್ತರು ಒಳ್ಳೆ ಗ್ಲಾಮರಸ್ ಕಾಣ್ತಾರೆ. ಅವರ ಹತ್ರದ ಬದುಕನ್ನು ನೋಡಿದರೆ ನಿಜಕ್ಕೂ ಶೋಚನೆ ಇರುತ್ತದೆ. ಕೆಲವು ಅರ್ಥ ಆಗೋದಿಲ್ಲ. ಆದರೆ ನಾವು ಹೇಳ್ಕೊಳ್ಳೋ ಪರಿಸ್ಥಿತಿ ಇರೋದಿಲ್ಲ. ಯಾಕೆ ನಾವು ತುಂಬ ಸ್ವಾಭಿಮಾನ ಬದುಕು ನಡೆಸ್ತೀವಿ. ಆಮೇಲೆ ಪತ್ರಿಕೋದ್ಯಮದಲ್ಲಿ ಸುದ್ದಿ ಅಂದರೆ ನೀವು ನೋಡ್ಬೋದು, ಇಲ್ಲಿ ಅನಾಹುತಗಳು ಎಷ್ಟಾಗ್ತದೆ, ಏನಾಗ್ತದೆ, ಎಲ್ಲ ಕೊಟ್ಟಿಗೆರೆ ಏನಾಯಿತು ಅಂದ ತಕ್ಷಣ ನಾವು ಇಲ್ಲಿಂದ ಬೈಕ್ ಹಾಕೊಂಡು ನಾವು ಕೊಟ್ಟಿಗೆರೆ ಎಲ್ಲಿ ಹೋಗ್ತಾನೆ ಇರ್ಬೇಕು. ನಮಗೆ ಭದ್ರತೆ ಇಲ್ಲ. ಏನು ಅಭಿವ್ಯಕ್ತಿ ಸ್ವಾತಂತ್ರ್ಯ ಕೊಟ್ಟಿದ್ದು ಅಷ್ಟೇ ಬಿಟ್ಟರೆ ನ್ಯಾಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ ಇದೆ. ನಮ್ಮದು ಪತ್ರಿಕಾ ರಂಗ ಅಂತ ಒಂದು ನಾಲ್ಕನೇ ಅಂಗ ಅಂತ ಹೇಳ್ತೀವಿ ಅಷ್ಟೇ ಬಿಟ್ಟರೆ ಅದಕ್ಕೆ ಯಾರೇನು ಕೊಟ್ಟಿದ್ದಲ್ಲ. ಎಲ್ಲರಿಗೂ ಇರೋ ಅಭಿವ್ಯಕ್ತಿ ಸ್ವಾತಂತ್ರ್ಯ ನಮಗೂ ಇದೆ. ನಮ್ಮ ಪೆನ್ನೆ ಗಟ್ಟಿ ಬಿಟ್ಟರೆ ನಮಗೆ ಕಾನೂನು ವ್ಯಾಪ್ತಿಲಿ ಎಲ್ಲ ಪೊಲೀಸ್ ಇಲಾಖೆ ಯಾವುದೇ ಕಾನೂನು ಇರುತ್ತೆ, ಎಲ್ಲರೂ ಕಾನೂನು ಇರುತ್ತೆ. ನಮಗೆ ಮಾತ್ರ ಪತ್ರಕರ್ತರಿಗೆ ಯಾವುದೇ ಕಾನೂನು ರಕ್ಷಣೆ ಏನಿರೋದಿಲ್ಲ. ನಮ್ಮ ಶಕ್ತಿ ಮೇಲೆ ಬದುಕಬೇಕು ಬಿಟ್ಟರೆ ಪತ್ರಿಕೋದ್ಯಮ ಹಿಂದಿನ ನಡ್ಕೊಂಡ್ ಬಂದಿದೆ.
ನಾವು ರಾಜ್ಯದ ಅಧ್ಯಕ್ಷ ಆಗಿ ನಾನು ಸುಮಾರು 12 ವರ್ಷ ನಮ್ಮ ಏನು ಜಿಲ್ಲೆ ಪತ್ರಕರ್ತರು ಸಂಬಂಧಪಟ್ಟಂಗೆ ತುಂಬ ಒಡನಾಟ ಇಟ್ಕೊಂಡು ನಾವು ಕೋವಿಡ್ ಸಂದರ್ಭದಂತ ಪತ್ರಕರ್ತರು ಜೀವದ ಹಂಗು ತೆಗೆದು ಕೆಲಸ ಮಾಡಿದ್ರು. ಅದೆಷ್ಟು ಅಂದರೆ ನೀವು ಎಲ್ಲರೂ ಮನೇಲಿದ್ದರು, ಬಟ್ ನಾವು ಮತ್ತೆ ಯಾವತ್ತೂ ಮನೇಲಿ ಕೂರಲಿಲ್ಲ. ಪತ್ರಕರ್ತರು ಎಲ್ಲಿ ಕಷ್ಟ ಆಯಿತು ಮಾಹಿತಿಗಳು ಕೊಡೋದು, ಅವ್ರ ಕಷ್ಟಕ್ಕೆ ನೆರವಾಗೋದು, ಈ ಥರದ್ದೆಲ್ಲ ಕೆಲಸ ಮಾಡಿ ನಿಜವಾಗ್ಲೂ ನಮ್ಮ ಜಿಲ್ಲೆ ಪತ್ರಕರ್ತರನ್ನ ನಾವು ನಿಜವಾಗ್ಲೂ ಅಭಿನಂದಿಸಬೇಕಾಗುತ್ತೆ ನಾವು. ಹಾಗಾಗಿ ನಮ್ಮ ಪತ್ರಕರ್ತರು ಕ್ರಿಯಾಶೀಲವಾಗಿದ್ದಾರೆ. ಆಮೇಲೆ ಮೂಡಿಗೆರೆ ತಾಲೂಕಂತೂ ಹೆಚ್ಚಿನ ರೀತಿಯಲ್ಲಿ ಕ್ರಿಯಾಶೀಲ ಕೆಲಸ ಪ್ರಸನ್ನ ಅವರು ತುಂಬ ಅತ್ಯುತ್ತಮ ಕೆಲಸ ಮಾಡಿ, ಏನು ನಮ್ಮ ಸಂಘಟನೆಗಳು ತುಂಬ ಏನಿಲ್ಲ ಅಂತಲ್ಲ, ಅದ್ರ ನಡುವೆ ವೃತ್ತಿಪರ ಅಂದರೆ ಅದು ಮಾಮೂಲಿ, ಅಂದರೆ ಹೆಸರು ಹೇಳ್ದಂಗೆ ವೃತ್ತಿ ನಿರತ ಅಂದರೆ ಯಾವಾಗಲೂ ಕರ್ತವ್ಯ ಇರುತ್ತೆ, ಅದಕ್ಕೋಸ್ಕರ ವೃತ್ತಿ ನಿರತ ಅಂತ ಇಟ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ರಾಜ್ಯದ ಸಂಘದಲ್ಲಿ ನಾನೀಗ ರಾಜ್ಯ ಸಂಘದ ಅಧ್ಯಕ್ಷ ಆದಮೇಲೆ ಸುಮಾರು 26 ಜಿಲ್ಲೆ, 31 ಜಿಲ್ಲೆಯಲ್ಲಿ 26 ಜಿಲ್ಲೆ ಪ್ರವಾಸ ಮಾಡಿದ್ದೀನಿ. ಒಂದೊಂದು ಒಂದೊಂದು ಅನುಭವ. ನಮ್ಮ ಪತ್ರಕರ್ತರು ಕೆಲವು ಮನೆಗಳಿಗೆ ಹೋಗಿರ್ತೀವಿ, ಕೆಲವು ಪರಿಸ್ಥಿತಿ ಹೇಗಿದೆ ಪತ್ರಕರ್ತರಿಗೆ ಅಂದರೆ ಏನಾದ್ರು ಕಾಯಿಲೆ ಬಂದಾಗ ಅವರಿಗೆ ಚಿಕಿತ್ಸೆ ಕೊಡಿಸೋಷ್ಟು ಪಾಪ ಅವ್ರ ಹತ್ರ ದುಡ್ಡಿರೋದಿಲ್ಲ, ಅವರು ಸ್ವಾಭಿಮಾನಿ, ಬೇರೆ ಕೇಳೋಕ್ಕಾಗೋದಿಲ್ಲ, ಅವರು ಬದುಕು ಕಷ್ಟ. ಸರ್ಕಾರಗಳು ಬಂದ ಯೋಜನೆಗಳು ಎಲ್ಲ ಉಳ್ಳವರಿಗೆ ಸಿಗುತ್ತೆ ಬಿಟ್ಟರೆ ಯಾರಿಗೂ ಕೂಡ ನಿಜವಾದ ಗ್ರಾಮೀಣ ಭಾಗದ ನೀವು ನೋಡ್ಬೋದು, ಮೊನ್ನೆ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಆಯಿತು 1ನೇ ತಾರೀಕು, 5,000 ಚಿಲ್ಲರೆ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಬಸ್ ಪಾಸ್ ಕೊಟ್ವಿ ಅಂತ ಹೇಳಿದ್ರು. ನನಗೆ ಗೊತ್ತಿದ್ದಂಗೆ ನಮ್ಮ ಜಿಲ್ಲೆಯಲ್ಲಿ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಯಾರಿಗೆ ಬಸ್ ಪಾಸ್ ಸಿಕ್ಕಿದೆ ಅಂತ ನಾನು ನೋಡಿಲ್ಲ. ಅಕ್ರಿಡೇಷನ್ ಇದ್ದಲ್ಲಿ ಕೊಡ್ತಾರೆ, ಅದು ಮಾಮೂಲಿ ಇದೆ ಅವರಿಗೆ. ನೀವು ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ನೀವು ಕೊಡೋದು, ಒಬ್ಬ ಮಹಿಳೆ ತಪ್ಪು ತಿಳ್ಕೊಂಬಾರ್ದು, ಒಬ್ಬ ಮಹಿಳೆ ಇಡೀ ರಾಜ್ಯದಲ್ಲಿ ಓಡಾಡ್ಬೋದು. ಅದೇ ಪತ್ರಕರ್ತ ಒಬ್ಬ ಕೇಳಕ್ಕೆ ನಾವು ಇಷ್ಟು ಮಾನದಂಡ ಆಗ್ತಾರೆ ಅಧಿಕಾರಿಗಳು. ನೀವು ಇಲ್ಲ ಜಿಲ್ಲೆ ಒಳಗೆ ಓಡಾಡ್ಬೇಕು, ನೀವು ನಿಮಗೆ ಪತ್ರಿಕೆ ಬಿಲ್ ತರಬೇಕು, ಆಮೇಲೆ ಎಡಿಟರ್ ಲೆಟರ್ ಕೊಡಬೇಕು, ಈ ಥರದ್ದೆಲ್ಲ ಮಾನದಂಡಗಳಾಗ್ತಾರೆ. ಪತ್ರಕರ್ತರಿಗೋಸ್ಕರ ಕಾನೂನು ಆಡಳಿತ ಆಗುತ್ತೆ. ನೀವು ಎಲ್ಲೇ ಹೋಗಿ ಪತ್ರಕರ್ತರು ನಾವು ಫ್ರೀಯಾಗಿ ಕೆಲಸ ಮಾಡ್ತೀವಿ, ನಮ್ಮದು ಏನೋ ಸೌಲಭ್ಯಗಳು ಬಂದಾಗ ನಾವು ಲಾಸ್ಟ್ ಬೆಂಚ್ ಕೂರಿಸ್ಬೇಕಲ್ಲ, ಫಸ್ಟ್ ಬೆಂಚಲ್ಲಿ ಕೂರಿಸ್ತಾರೆ, ಕೊನೆಗೆ ನಾವು ಲಾಸ್ಟ್ ಬೆಂಚಲ್ಲಿ ಕೂತ್ಕೊಂಡು ನಾವು ಸೌಲಭ್ಯ ಕೇಳಬೇಕು. ಇದು ಕೂಡ ಸರ್ಕಾರಗಳು, ಯಾಕೆಂದರೆ ನಮ್ಮದು ಪತ್ರಿಕೋದ್ಯಮ ಆಗಿದೆ. ಹಿಂದೆ ಪತ್ರಕರ್ತರು ತುಂಬ ಕಷ್ಟಪಟ್ಟು ಬೇರೆ ರೀತಿ ಕೆಲಸ ಮಾಡ್ತಾಯಿದ್ರು. ಈಗ ಪತ್ರಿಕೋದ್ಯಮ ಬಂಡವಾಳ ಕೈ ಶೈಲಿ ನಮ್ಮ ಪತ್ರಿಕೋದ್ಯಮ ನಿಂತಿದೆ. ಒಬ್ಬ ತಾಲೂಕು ರಿಪೋರ್ಟರ್ ಸುದ್ದಿ ಮಾಡ್ಬೇಕಾದ್ರೆ ಅವನ ಮನಸ್ಸಿಚ್ಛೆ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಅವನ ಜಾಹೀರಾತಿಂದ ಪತ್ರಿಕೆ ನಡೀಬೇಕು. ಜಾಹೀರಾತು ಏನಾದ್ರು ಕೊಟ್ಟರು ಅಂದರೆ ಆ ಜಾಹೀರಾತು ನೀವು ಮತ್ತೆ ಆ ಸುದ್ದಿ ಬರೆದ್ರೆ ನೀವು ಅದನ್ನು ಡಿಲೀಟ್ ಮಾಡ್ತಾರೆ. ನಿಂದಿದ್ಯಪ್ಪ, ನಾನು ಬಂಡವಾಳ ನೋಡಬೇಕು, ನಾನು ಪತ್ರಿಕೆ ನಡೆಸಬೇಕು, ನೀನು ಅದಕ್ಕೆ ಪೆಂಡಿಂಗ್ ಇಡೋ ಸುದ್ದಿನ ಅಂತ ಹೇಳ್ತಾರೆ. ಪತ್ರಕರ್ತರಿಗೆ ಸ್ವಾತಂತ್ರ್ಯ ಇಲ್ಲ. ಆದರೆ ಸ್ಟೇಟ್ ಲೆವೆಲ್ ಆದರೆ ನಾವು ಸ್ವಂತ ಪತ್ರಿಕೆ ಮಾಡಿರ್ತಾರೆ, ನಮಗೆ ಮಾತ್ರ ಸ್ವಾತಂತ್ರ್ಯ ಇದೆ, ಏನು ಬೇಕಾದ್ರೂ ಬರಿಬೋದು ಅಂದರೆ ಸಮಾಜ ಏನಾದ್ರು ನಾವು ಬರೆಯೋದು ಹಕ್ಕಿದೆ. ಆದರೆ ನಿಜವಾದ ಸ್ಟೇಟ್ ಪೇಪರ್ಗಳಿಗೆ ಅದಿಲ್ಲ. ಯಾಕಿಲ್ಲ ಅಂದರೆ ಕೆಲವು ಸುದ್ದಿಗಳು ನೋಡ್ಬೇಕು, ಬರ್ತಾ ಇರುತ್ತೆ. ಆ ಸುದ್ದಿಗಳು ಹಾಕಿದಾಗ ಅವ್ರದ್ದು ಒತ್ತಡ ಬೇರೆ ಇರುತ್ತೆ. ಅದು ಸುದ್ದಿ ಬಂದರೂ ಆಯಿತು, ಬರೆದವರು ಆಯಿತು. ಈ ರೀತಿ ನಮ್ಮದ ಪರಿಸ್ಥಿತಿ ನಮ್ಮದಿದೆ. ಆಮೇಲೆ ನಾವು ಪತ್ರಕರ್ತರ ಸಂಘದಿಂದ ಒಂದು ಈ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿದ್ವಿ. ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಒಂದಿಷ್ಟು ಬಸ್ ಪಾಸು ಸೌಲಭ್ಯ ಕೊಡಬೇಕು ಅಂತ ಮುಖ್ಯಮಂತ್ರಿಗಳು ಒಪ್ಪಿದ್ದಾರೆ. ಒಂದು ಸಭೆ ಕರಿತೀನಿ ಅಂತೇಳಿ ಸಭೆ ಕರೆದ ಮೇಲೆ ಆ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಏನು ಕೆಲಸ ಮಾಡ್ಬೋದು ಅಂತೇಳಿ ಯೋಚನೆ ಮಾಡಿದ್ವಿ. ಆಮೇಲೆ ಎಲ್ಲರೂ ಒಂದು ನೀವು ಎಲ್ಲ ಜಿಲ್ಲಾ ಮತ್ತು ತಾಲೂಕಿನ ಒಂದು ಭವನಗಳಿಲ್ಲ. ನೀವು ನೋಡಬೇಕು, ಈ ಭವನ ನಮ್ಮದು ಬಾಡಿಗೆಯಲ್ಲಿ ಮಾಡ್ಕೊಂಡಿದ್ದಾರೆ ಮೂಡಿಗೆರೆಯಲ್ಲಿ. ಹಿಂದೆ ನಮ್ಮ ಶಾಸಕರು ಕುಮಾರಸ್ವಾಮಿ ಇರ್ಬೇಕಾದ್ರೆ ನಮಗೆ ತಾಲೂಕು ಕಚೇರಿ ಒಳಗೆ ಕೊಟ್ಟಿದ್ರು ನಮಗೆ. ಕೊನೆಗೆ ಅದನ್ನು ಖಾಲಿ ಮಾಡಿಸ್ಬಿಟ್ರು ನಮಗೆ. ಆ ಇದ್ದಿದ್ದು ಇದನ್ನ ಅದಕ್ಕೂ ಎಲ್ಲರೂ ತಾಲೂಕು ಒಂದು ಸೈಟ್ ಇದ್ದರೆ ನಾವು ಅನುದಾನ ತರಕ್ಕೆ ನಾವು ರೆಡಿ ಇದ್ವಿ ರಾಜ್ಯ ಸಂಘದಲ್ಲಿ. ನೀವು ಒಂದು ಸೈಟ್ ಕೊಟ್ಟರೆ ನಾವು MP ಅವ್ರದ್ದು ಫಂಡು, MLA fund ಎಲ್ಲ ಹಾಕಿಸಿ ಒಂದು ತಾಲೂಕು ಪತ್ರಕರ್ತರ ಭವನ, ಆ ಭವನ ನಮ್ದಲ್ಲ, ಇದು ಸಾರ್ವಜನಿಕರು ಇವೆಲ್ಲ ಬಳಸ್ಕೊಳ್ಳೋಂಥ ಭವನ ಅದು. ಆದ್ರೆ ಏನಾಗುತ್ತೆ, ಒಂದೇ ಸುದ್ದಿ ಕಳ್ಸೋಕೆ ಒಂದು ಕಂಪ್ಯೂಟರ್ ಹಾಕ್ತೀವಿ, ಆಮೇಲೆ ಪತ್ರಕರ್ತರ ಜ್ಞಾನಾರ್ಜನೆಗೋಸ್ಕರ ಒಂದು ಲೈಬ್ರರಿ, ಆಮೇಲೆ ಎಲ್ಲ ಸಿಸ್ಟಮ್ ಅದರಲ್ಲಿ ಇರುತ್ತೆ ನಮಗೆ. ಇವೆಲ್ಲರೂ ಒಂದೆಡೆ ಕೂತು ಪತ್ರಕರ್ತನ ಸಂಪರ್ಕಿಸ್ಬೋದು ಅಂತ ಒಂದು ಮಾಡಿ ನಾವು ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಒಂದು ಪತ್ರಕರ್ತ ಭವನ ಮಾಡಬೇಕು ಅಂತೇಳಿ ನಮ್ಮ ಚಿಕ್ಕಮಗಳೂರು ಹೆಡ್ ಕ್ವಾರ್ಟರ್ಸಲ್ಲಿ ಆವಾಗಲೇ ಒಂದು ಪತ್ರಕರ್ತ ಭವನ ಇದೆ. ಅದು ತುಂಬ ಸದ್ಬಳಕೆ ಆಗ್ತಿದೆ. ಮತ್ತು ಅದು ಬಂದ ಆದಾಯದಲ್ಲಿ ಎಲ್ಲ ಪತ್ರಕರ್ತರು ನಾವು ಕಷ್ಟಕ್ಕೆ ನೆರವಾಗಿ ನಮ್ಮ ಕೈಲಾದ ಸಹಾಯ ಮಾಡೋಣ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ. ನಾವು ಪತ್ರಕರ್ತರು ಮತ್ತು ನಮ್ಮ ಏನು ಪ್ರಶಸ್ತಿಗಳು ಬಂದಾಗ ಯಾರಿಗೆ ಅಂದರೆ ಯಾರೋ ಉಳ್ಳವರಿಗೆ ಪ್ರಶಸ್ತಿ, ಅದು ಬರೋ ಮಂತ್ರಿಗಳು ಇದಾಗಿರ್ಬೇಕು ಅವನು, ಇಲ್ಲ ಅಧಿಕಾರಿಗಳ ಫೇವರ್ ಇರ್ಬೇಕು, ಇಂಥವ್ರಿಗೆ ಮಾತ್ರ ಪ್ರಶಸ್ತಿ ಸಿಗುತ್ತೆ. ನಿಜವಾದ ನೈಜ ಪತ್ರಕರ್ತರಿಗೆ, ಗ್ರಾಮೀಣ ಪತ್ರಕರ್ತರಿಗೆ ಪ್ರಶಸ್ತಿ ಸಿಗೋದಿಲ್ಲ. ಆ ಉದ್ದೇಶದಿಂದ ಏನು ಮಾಡಿ ನಾವು ರಾಜ್ಯ ಸಂಘನೇ ಸೇರಿಕೊಂಡು ಸುಮಾರು 10,000 ರೂಪಾಯಿ ನಗದು ಮತ್ತು ಪ್ರಶಸ್ತಿ ಪತ್ರ ಕೊಟ್ಟು ರಾಜ್ಯ ಮಟ್ಟದಲ್ಲಿ ಗೌರವಿಸಿ ಇನ್ನೊಬ್ಬ ಪತ್ರಕರ್ತನಿಗೆ ಅದು ಉಪಯೋಗ ಆಗಬೇಕು. ಆ ರೀತಿ ನಾವೊಂದು ಆ ಕ್ರಿಯಾಶೀಲ ವರದಿಗಳನ್ನ ಆಯ್ಕೆ ಮಾಡಿ, ಆಯ್ಕೆ ಮೇಲೆ ಒಂದು ವರ್ಷಕ್ಕೆ 10 ಜನಕ್ಕೆ, ಎಷ್ಟು 31 ಜಿಲ್ಲೆ 30 ಜಿಲ್ಲೆ ಮಾಡಬೇಕು ಅಂತಿದ್ವಿ. ಈ 10 ಜನಕ್ಕೆ ತಲಾ 10,000ದಂಗೆ ಪ್ರಶಸ್ತಿ ಕೊಟ್ಟು ಅವ್ರು ಗೌರವಿಸೋ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮತ್ತು ಪತ್ರಕರ್ತರಿಗೆ ಆರೋಗ್ಯದ ಕುಟುಂಬದ ಭದ್ರತೆ ಇಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, 10 ಲಕ್ಷ ರೂಪಾಯಿದ ಏನು 750 ರೂಪಾಯಿ ನಮ್ಗೆ ಹಣ ಕಟ್ಟಿದ್ರೆ 10 ಲಕ್ಷ ಇನ್ಸೂರೆನ್ಸ್ ಮಾಡಿದ್ವಿ. ಯಾವುದೇ ಕಾರಣ ಪತ್ರಕರ್ತರ ಅಪಘಾತ ಆದರೆ ಅವ್ರ ಕುಟುಂಬಕ್ಕೆ ಏನಾದ್ರು ಆಗಬಾರ್ದು, ಡೆತ್ ಆದರೆ 10 ಲಕ್ಷ ರೂಪಾಯಿ ಅನುದಾನ ಬರುತ್ತೆ. ಜಿಲ್ಲಾ ನಮ್ಗೆ ಏನು ಸಂಘ, ರಾಜ್ಯ ಸಂಘದಿಂದ ಕೊಡ್ತೀವಿ ಅದನ್ನ. ಇನ್ ಕೇಸ್ ಏನು ಹಾಸ್ಪಿಟಲ್ ಇದ್ದರೆ ದಿವಸ ಒಂದೊಂದು ಸಾವಿರ ರೂಪಾಯಿಗೆ ಹಾಸ್ಪಿಟಲ್ ಖರ್ಚು ಬರುತ್ತೆ. ಇನ್ ಕೇಸ್ ಡೆತ್ ಆದರೆ ಆ ಎರಡು ಮಕ್ಕಳಿಗೆ, ಪತ್ರಕರ್ತರ ಮಕ್ಕಳಿಗೆ ಆ ಏನು ಇನ್ಸೂರೆನ್ಸ್ ಇದೆ, ಇನ್ಸೂರೆನ್ಸಲ್ಲೇ ನಿಮಗೆ ಎಜುಕೇಷನ್ ಕೊಡ್ತಾರೆ. ಇಂಥ ಒಂದು ಸ್ಕೀಮನ್ನ ನಾವು ಮಾಡಿದ್ವಿ. ಮತ್ತು 5,000 ನೋಡಿರ್ಬೇಕು, ಆರೋಗ್ಯ ಇದನ್ನು ಆಯುಷ್ಮಾನ್ ಭಾರತ್ ಅಂತಿದೆ, ಅದು ಕೂಡ 5 ಲಕ್ಷದ್ದು ಬರುತ್ತೆ. ಒಟ್ಟಿನಲ್ಲಿ ಪತ್ರಕರ್ತರು ಆರೋಗ್ಯವಾಗಿರಬೇಕು, ಪೆನ್ನು ದೃಢವಾಗಿದ್ರೆ ಮಾತ್ರ ಸುದ್ದಿ ಮಾಡ್ಬೋದು. ಬಿಟ್ಟರೆ ನಾವು ಆರ್ಥಿಕವಾಗಿ ಆರೋಗ್ಯವಾಗಿಲ್ಲ ಅಂದರೆ ಪತ್ರಕರ್ತರು ಮೇಲೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಪತ್ರಿಕೋದ್ಯಮ ಹಿಂದೆ ಎಲ್ಲ ವರ್ಗ ನಮ್ಮದು ಅಂತಲ್ಲ, ಎಲ್ಲ ವರ್ಗನೂ ಆ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಹಾಗೆ ನಾವು ಹಳಬರಾಗಿ ನೋಡ್ತಿದ್ವಿ ಅಂದರೆ ಪತ್ರಿಕೋದ್ಯಮ ರಾಜಕೀಯ ನಾವು ನೋಡ್ತೇವೆ, ಬೆಂಗಳೂರಲ್ಲಿ ನೋಡ್ತಾ ಇರ್ತೀವಿ ಯಾವ ರೀತಿ ಬರ್ತಾ ಇರ್ತದೆ ಸುದ್ದಿ ಏನು ಅಂತ. ಯಾರೋ ಫಿಲ್ಮ್ ಹಾಕೋದು ಬಂತು ಅಂದ್ರೆ ಅದೇ ಸುದ್ದಿ ಡೈಲಿ ಬರ್ತಾ ಇರುತ್ತೆ. ಅದೇ ನಿಜವೇ ಗ್ರಾಮೀಣ ಭಾಗದ ಸುದ್ದಿ ಇದೆಯಲ್ಲ, ಅದು ಬರೋದಿಲ್ಲ. ಇನ್ನು ಅದೇ ನಾವು ಮಾತಾಡ್ಕೊಂಡು ಬರ್ತಾ ಇದ್ವಿ. 3 ವರ್ಷ ಹಿಂದೆ ಒಂದು ಮಳೆಯಲ್ಲಿ ನೀರು ಬಂದು ಮಳೆಗೆ ನೀರು ನುಗ್ಗಿರೋದು, ಅದು ಈಗ ತೋರಿಸ್ತಾ ಇದ್ದಾರೆ ಜನ. ಚಿಕ್ಕಮಗಳೂರು ಇಷ್ಟು ಮಳೆ ಬರ್ತಾ ಇದೆಯಾ, ಆ ಹಾರ್ಡ್ವೇರ್ ಶಾಪಿಗೆ ನೀರು ನುಗ್ಗಿದೆ ಮೇನ್ ರೋಡಲ್ಲಿ ಅಂತ, ಮಳೆ ಬರ್ತಾ ಇಲ್ಲ ಅಂತ ಹಿಂಗೆ ತಪ್ಪು ಸುದ್ದಿಗಳು ಹೆಂಗೆ ಬರ್ತವೆ ಅಂತೇಳಿ ಬೇರೆ ನೋಡ್ತಿದ್ದವ್ರು ಏನಾಗ್ತಾರೆ, ಏನು ಆಗೋಗ್ಬಿಟ್ಟಿದೆ ಅಂತ ತಿಳ್ಕೊಂತಾರೆ. ನೈಜ ಸುದ್ದಿಯನ್ನು ಪತ್ರಕರ್ತರು ಯಾವತ್ತೂ ಕಣ್ಣಿಂದ ನೋಡಿ ಸುದ್ದಿ ಮಾಡ್ತಾರೆ, ತನಿಖಾ ವರದಿಗಳು ಮಾಡ್ತಾರೆ, ಅವು ಮಾತ್ರ ನೈಜವಾಗಿರ್ಬಿಟ್ರೆ ಯಾರೋ ಕೂತ್ಕೊಂಡು ಕಾಪಿ ಪೇಸ್ಟ್ ಮಾಡಿದರೆ ಅದು ಪತ್ರಿಕೋದ್ಯಮ ಅಲ್ಲ. ಬಟ್ ಅದು ಏನಾಗಿದೆ, ಈ ಪರಿಸ್ಥಿತಿ ಹಾಗೆ ಆಗಿದೆ. ಹಾಗಾಗಿ ಎಲ್ಲ ಒಂದೇ ಸುದ್ದಿಗಳು ಎಲ್ಲ ಹೊಡೆಯೋ ಪರಿಸ್ಥಿತಿಯಾಗಿದೆ. ಹಾಗೆ ಮುಂದಿನ ದಿನಗಳಲ್ಲಿ ಪತ್ರಕರ್ತರು ನೈಜವಾಗಿ ಸುದ್ದಿ ಮಾಡಬೇಕು ಮತ್ತು ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿ ಸಮಾಜ ಮತ್ತು ನಮ್ಮ ನಡುವೆ, ಸರ್ಕಾರ ನಡುವೆ, ಜನಪ್ರತಿನಿಧಿಗಳ ನಡುವೆ ಪತ್ರಿಕೋದ್ಯಮ ಹೆಚ್ಚಾಗಿ ಕೆಲಸ ಮಾಡಲಿ, ಒಳ್ಳೆ ರೀತಿಯ ಹೆಸರು ತಗೊಳ್ಳಿ ಅಂತ ಹೇಳ್ತಾ ನನ್ನ ಭಾಷಣ ಮುಗಿಸಿ ನಮಸ್ಕಾರ.
ಶಾಲಾ ಮಕ್ಕಳುಗಳಿಗೆ ಹುರಿದುಂಬಿಸಿ ಅವರ ಪ್ರತಿಭೆಯನ್ನು ಹೊರಗಚ್ಚಿ ಇಲ್ಲಿ ಈ ದಿವಸ ಒಂದು ಪ್ರಶಸ್ತಿ ಕೊಡೋದಕ್ಕೆ ಅವ್ರನ್ನು ಕೂಡ ಕರ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಒಂದು ಸಾಧಕರು, ಸಾಧಕರಿಂದ ಸಾಧಕರಿಗೆ ಸನ್ಮಾನ, ಇವರು ಕೂಡ ಒಂದು ಸಾಧನೆಯನ್ನೇ ಮಾಡ್ತಾ ಇರೋದು. ಸಮಾಜದಲ್ಲಿ ಪತ್ರಕರ್ತರು ಒಂದು ಸಾಧನೆಯನ್ನೇ ಮಾಡ್ತಾ ಇರೋದು. ತಮ್ಮ ವೈಯಕ್ತಿಕ ಕೆಲಸಗಳನ್ನು ಬದಿಗಿಟ್ಟು ಎಲ್ಲಿ ಏನೇ ಸಮಸ್ಯೆಗಳಾದ್ರೂ ಕೂಡ ಕೂಡಲೇ ಹೋಗಿ ಅದನ್ನು ವರದಿ ಮಾಡಿ ಸಮಾಜಕ್ಕೆ ತಿಳಿಯುವಂಥ ವ್ಯವಸ್ಥೆನೆ ಮಾಡಿಕೊಂಡು ಮತ್ತೊಬ್ಬರಿಗೆ ಮುಂಜಾಗ್ರತೆ ಆಗೋ ಥರದಲ್ಲಿ, ಉದಾಹರಣೆಗೆ ಒಂದು ಯಾವುದೋ ಒಂದು ನದಿ ಉಕ್ಕಿ ಹರಿತಾ ಇದೆ ಅನ್ನೋದನ್ನು ಇವರ ಪತ್ರಕರ್ತರ ಮುಖಾಂತರನೇ ನಾವು ತಿಳ್ಕೊಳ್ಬೇಕಾಗುತ್ತೆ. ಅಲ್ಲಿ ಹೋಗ್ಬೇಕಾದ್ರೆ ಬೇರೆಯವರು ಜಾಗ್ರತೆ ಮಾಡ್ಕೊಳ್ತಾರೆ, ದನಕರುಗಳ ಕರ್ಕೊಂಡು ಹೋಗೋದಾಗ್ಬೋದು ಅಥವಾ ಅವರು ಹೋಗೋದಾಗ್ಬೋದು ಅಂತ ಒಂದು ವಿಚಾರಗಳನ್ನು ಬಿತ್ತರಿಸುತ್ತಾ ಸಮಾಜದ ಒಂದು ನಾಲ್ಕನೇ ಅಂಗ, ಆ ನಾಲ್ಕನೇ ಅಂಗದಲ್ಲಿ ಸಹ ಪರಿಪೂರ್ಣವಾಗಿ ತೊಡಗಿಸ್ಕೊಂಡು ತಮ್ಮನ್ನು ತಾವು ತೊಡಗಿಸ್ಕೊಂಡು ಕಾರ್ಯವನ್ನು ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಶುಭವಾಗಲಿ. ಮುಂದಿನ ದಿವಸಗಳಲ್ಲೂ ಕೂಡ ಇನ್ನು ಹೆಚ್ಚಿನ ಇಂಥದೇ ಒಂದು ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಸಮಾಜೋಪಯೋಗಿ ಕೆಲಸಗಳನ್ನ ಮಾಡ್ಕೊಂಡು ಹೋಗಲಿ ಅಂತೇಳಿ ಹಾರೈಸ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಆತ್ಮೀಯರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಮುಖ್ಯ ಅತಿಥಿಗಳೇ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಸಭಿಕರೇ, ಪತ್ರಕರ್ತರೇ ಹಾಗೂ ಮೂಡಿಗೆರೆ ತಾಲೂಕಿನ ಪತ್ರಕರ್ತರ ಸಂಘದ ಅಧ್ಯಕ್ಷರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೆ ವಿದ್ಯಾರ್ಥಿಗಳಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇಂದು ಪತ್ರಿಕಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀರಾ, ಅದರಲ್ಲಿ ನನಗೂ ಕೂಡ ಒಂದು ಸ್ಥಾನವನ್ನು ಕೊಟ್ಟು ಗೌರವಿಸಿದ್ದೀರಾ, ಅದಕ್ಕೆ ನಾನು ಚಿರಋಣಿ. ಹಾಗೆಯೇ ಪತ್ರಕರ್ತರ ಜೀವನ ಹೇಗಿರುತ್ತೆ ಅಂತ ಹೇಳಿ ಸರ್ ವಿವರವಾಗಿ ಹೇಳಿದ್ದಾರೆ. ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿ ತೀಡಿ ಪತ್ರಿಕೆಯ ಮುಖಾಂತರ ತಿಳಿಸ್ತಿರುವ ನಿಮಗೆ ಧನ್ಯವಾದಗಳು. ಹಾಗೆಯೇ ಎಂಥದೇ ಪರಿಸ್ಥಿತಿ ಇರಲಿ, ಮಳೆ, ಗಾಳಿ, ಚಳಿ, ಬಿಸಿಲು, ಯಾವುದೇ ಸ್ಥಿತಿ ಇರಲಿ, ತಕ್ಷಣ ತಕ್ಷಣ ಓಡ್ತಾ ಇರಬೇಕು ನೀವು. ಎಲ್ಲಿ ಸುದ್ದಿ ಆದರೂ ಅಲ್ಲಿ ಆ ಸುದ್ದಿ ಮಾಡೋದಕ್ಕೆ. ಸಮಾಜದ ಅಂಕುಡೊಂಕುಗಳ ಸುದ್ದಿಯನ್ನು ಹಕ್ಕಿಯಂತೆ ಹೆಕ್ಕಿ ತಂದು ವಿಚಾರಗಳನ್ನು ಪ್ರಚಾರ ಮಾಡಿ ಮೂಲೆ ಮೂಲೆಗೂ ಹಂಚುತ್ತಿರುವ ನಿಮಗೆ ನನ್ನ ನಮನಗಳು. ಹಾಗೆಯೇ ದೇಶದ ಅಂಕುಡೊಂಕುಗಳನ್ನು, ಏರಿಳಿತಗಳನ್ನು ಸರಿಪಡಿಸೋದು ಪತ್ರಿಕೆಯ ಕೆಲಸವೇ. ಹಾಗೆಯೇ ಅದಕ್ಕೆ ಅಷ್ಟೊಂದು ಪವರ್ ಇದೆ. ನಾವು ಬೆಳಿಬೇಕು, ನಮ್ಮವರು ಬೆಳೆಸಬೇಕು ಅನ್ನೋ ಒಂದು ಮನೋಭಾವನೆ ಎಲ್ಲರಲ್ಲೂ ಇರಲಿ. ಸತ್ಯ, ನ್ಯಾಯ, ಧರ್ಮದ ನೆರಳಿನಲ್ಲಿ ಎಲ್ಲರೂ ಬದುಕಲಿ ಅಂತ ಆಶಿಸ್ತಾ, ಹಾಗೆ ವಿದ್ಯಾರ್ಥಿಗಳಿಗೆ ಒಂದೆರಡು ಮಾತು. ವಿದ್ಯಾರ್ಥಿಗಳು ಬರೀ ಪುಸ್ತಕದಲ್ಲಿರೋದು ಮಾತ್ರ ಓದೋದಲ್ಲ, ಜೊತೆಗೆ ಆಧ್ಯಾತ್ಮಿಕತೆಯನ್ನು ಬೆಳೆಸ್ಕೋಬೇಕು. ಗಾಂಧಾರಿಗೂ ಗರ್ಭಕೋಶ ಇತ್ತು, ಕುಂತಿಗೂ ಅದೇ ಗರ್ಭಕೋಶ, ಆಯ್ತಾ? ಅವರು ಗಾಂಧಾರಿ ಹಡೆದಿದ್ದು 101 ಮಕ್ಕಳು, ಕುಂತಿಯು ಹಡೆದಿದ್ದು 5 ಮಕ್ಕಳು. ಆದರೆ ಗಾಂಧಾರಿ ಜನ್ಮ ನೀಡಿದಂತಹ ಮಕ್ಕಳು ಕುರುವಂಶಿಗರು ಎಲ್ಲೂ ಕೂಡ ಸಂಸ್ಕಾರವಂತರಾಗಲೇ ಇಲ್ಲ. ಯಾಕೆ ಅಂದರೆ ಅವರು ಕಣ್ಣಿಗೆ ಬಟ್ಟೆ ಕಟ್ಟಿದ್ರು.
ಅದೇ ಕುಂತಿಯ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ, ನೀತಿ, ನೈಜತೆ, ಶಿಕ್ಷಣ ಎಲ್ಲವನ್ನೂ ಕೊಡ್ತಾ ಬಂದಳು. ಹಾಗಾಗಿ ಇವತ್ತು ಮಹಾಭಾರತ ಮತ್ತು ಮಹಾಭಾರತದ ಆದರ್ಶಗಳು ಅಂದರೆ ಪಂಚ ಪಾಂಡವರೇ ನೆನಪಿಗೆ ಬರೋದು. ಹಾಗಾಗಿ ಎಲ್ಲ ತಂದೆ ತಾಯಂದಿರು ಸುಸಂಸ್ಕೃತವಾಗಿ ಸಂಸ್ಕಾರವನ್ನು ಮಕ್ಕಳಿಗೆ ಕೊಡಬೇಕಾಗಿ ನಾನು ಕೇಳ್ಕೊಳ್ತಾ ನನ್ನ ಈ ವಾಕುಸುಮಕ್ಕೆ ಚಿಕ್ಕದಾದ ಚುಕ್ಕಿ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಕೃಷ್ಣಾರ್ಪಣಮಸ್ತು.
ಸಮಾರಂಭದ ಅಧ್ಯಕ್ಷರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯ ಮಹನೀಯರೇ, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಅತಿಗಣ್ಯರೇ, ಮಕ್ಕಳೇ, ಬಂಧುಗಳೇ, ಈಗಾಗಲೇ ಸಾಕಷ್ಟು ಜನ ಮಾತನಾಡಿದ್ದಾರೆ, ಇನ್ನೂ ಜನ ಮಾತನಾಡಲಿಕ್ಕಿದೆ. ಭಾರತಕ್ಕೆ ಸ್ವತಂತ್ರ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನ ರಚನೆ ಆಯಿತು. ಸಂವಿಧಾನದಲ್ಲಿ ಸುಮಾರು 395 ಆರ್ಟಿಕಲ್ಸನ್ನು ಬರೆದಾಗ ಅದರಲ್ಲಿ ಮೂಲಭೂತ ಹಕ್ಕುಗಳು ಅಂತ ಒಂದು 7 ಹಕ್ಕುಗಳನ್ನು ಸೇರಿಸ್ತಾರೆ, ಮೂಲಭೂತ ಹಕ್ಕುಗಳು ಅಂತ. ಅದರಲ್ಲಿ ಸ್ವಾತಂತ್ರ್ಯದ ಹಕ್ಕು ಏನು 7 ಫಂಡಮೆಂಟಲ್ ರೈಟ್ಸ್ ಅಂತ, ಅದರಲ್ಲಿ ಒಂದು ಸ್ವತಂತ್ರದ ಹಕ್ಕು ಅಂತ, ರೈಟ್ ಟು ಫ್ರೀಡಮ್ ಅಂತ. ಆ ರೈಟ್ ಟು ಫ್ರೀಡಮ್ ಒಳಗಡೆ, ಸ್ವತಂತ್ರದ ಹಕ್ಕೊಳಗಡೆ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಅಂತ, freedom of expression, freedom of press, ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ. ನಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲಿಕ್ಕೆ ಹಕ್ಕಿದೆ ನಮಗೆ. ಸಮಾಜದಲ್ಲಿ ಏನು ನಡೀತಾ ಇದೆ ಅದನ್ನು ಯಥಾವತ್ತಾಗಿ ಸಮಾಜಕ್ಕೆ ತಿಳಿಸುವಂಥ ಹಕ್ಕು ಪತ್ರಿಕಾ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ. ಆ ಒಂದು ವ್ಯವಸ್ಥೆ ಒಳಗಡೆ ಏನು ಪತ್ರಿಕೆಗಳು ಆರಂಭವಾದವು, ಏನು ಮಂಗಳೂರು ಸಮಾಚಾರ ಪತ್ರಿಕೆ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಆರಂಭವಾಯಿತು. ಈಗ ಹತ್ತಾರು ನೂರಾರು ಸಾವಿರಾರು ಪತ್ರಿಕೆಗಳು ಕಂಡು ಬರ್ತಾ ಕರ್ನಾಟಕದಲ್ಲಿರ್ಬೋದು, ದೇಶದಲ್ಲಿ ಲಕ್ಷಾಂತರ ಪತ್ರಿಕೆಗಳು ಇರಬಹುದು. ನಮ್ಮ ಗಣ್ಯರು ಮಾತಾಡ್ತಾ ಹೇಳಿದರು, ಏನು ನಮ್ಮ ಸಂವಿಧಾನದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ 3 ಅಂಗಗಳಿದ್ದಾವೆ. ಅಷ್ಟೇ ನಾಲ್ಕನೇ ಪ್ರಮುಖವಾದಂಥದ್ದು ಪತ್ರಿಕಾ ರಂಗ ಅಂತ. ಯಾಕೆ ಆ ಸ್ಥಾನವನ್ನು ಕೊಟ್ಟರು ಅಂತ ಹೇಳಿದರೆ, ಈ ಸಂವಿಧಾನ ಸರಿಯಾದ ದಿಕ್ಕಿನಲ್ಲಿ ನಡಿಬೇಕು. ಆ ಸಂವಿಧಾನ ಸರಿಯಾದ ದಿಕ್ಕಿನಲ್ಲಿ ನಡೆದಿಲ್ಲ ಅಂದರೆ ಅದನ್ನು ಜನಸಾಮಾನ್ಯರಿಗೆ ತಿಳಿಸ್ಬೇಕಲ್ಲ. ಜನಸಾಮಾನ್ಯರಿಗೆ ತಿಳಿಸ್ಲಿಕ್ಕೋಸ್ಕರ ಪತ್ರಿಕೆಗಳಿದ್ದಾವೆ. ಅವು ಸಹ ಬಹಳ ಪ್ರಮುಖವಾದ ಅಂಗವನ್ನು, ಪ್ರಮುಖವಾದ ಜವಾಬ್ದಾರಿಯನ್ನು ನಿರ್ವಹಿಸಬೇಕು ಅನ್ನುವ ಕಾರಣದಾಗಿ ನಾಲ್ಕನೇ ಅಂಗ ಅಂತ ಕರೆದ್ರು. ಬಂಧುಗಳೇ, ಬಹಳ ಪತ್ರಕರ್ತರು ನಮ್ಮ ಜೊತೆಲಿದ್ದಾರೆ, ನಮ್ಮ ಅವರ ಒಡನಾಟ ಇದೆ. ಒಂದು ಸಣ್ಣ ಅನುಭವ ಹೇಳ್ತೀನಿ. ನಮ್ಮ ರಾಜಶೇಖರ್ ಹೇಳ್ತಾ ಇದ್ರು, ತಮ್ಮ ಜೀವನದ ಅಂಗನ ತೊರೆದು ಪತ್ರಕರ್ತರು ಕೆಲಸ ವರದಿ ಮಾಡ್ತಾರೆ ಅಂತ. ಈಗ ಒಂದು 15-16 ವರ್ಷಗಳ ಹಿಂದೆ ಆನಂದ ಬೈದನ ಮನೆ ಅಂತ ನಮ್ಮ ಹತ್ರ ಕ್ಲಾಸಿಗೆ ನನ್ನ ಪರಿಚಯ ಇತ್ತು ಆನಂದ ಬೈದನ ಮನೆ ಅಂತ. ಅವ್ರು ETV ಅಂತ ಭಾಳ ಫೇಮಸ್ ಅವಾಗ ETVನಲ್ಲಿ ಕೆಲಸ ಮಾಡ್ತಾ ಇದ್ರು, ಚಿಕ್ಕಮಗಳೂರು ಜಿಲ್ಲಾ ವರದಿಗಾರ. ಒಂದಿನ ಅಂದರು, ಸರ್ ನಾನು ಶೃಂಗೇರಿ ಕಡೆ ಹೋಗ್ತಾ ಇದ್ದೀನಿ, ಬೈಕಲ್ಲಿ ಹೋಗ್ತಾ ಇದ್ದೀನಿ, ನಾನು ವಾಪಸ್ ಬರ್ತೀನಿ ಇಲ್ಲ ಗ್ಯಾರಂಟಿ ಇಲ್ಲ, ನಿಮ್ಗೆ ಗೊತ್ತಿರಲಿ, ನಿಮ್ಗೊಬ್ಬರಿಗೆ ಹೇಳ್ತಾ ಇದ್ದೀನಿ ಅಂದರು. ಏನು ವಿಷಯ ಅಂತ ಕೇಳಿದೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಅವಾಗಷ್ಟೇ ಕರ್ನಾಟಕದ ಚಿಕ್ಕಮಗಳೂರಿನಲ್ಲಿ ನಕ್ಸಲ್ ಆಕ್ಟಿವಿಟೀಸ್ ಸಿಕ್ಕಾಪಟ್ಟೆ ನಡೀತಾ ಇತ್ತು ಅಂತ. ಈ ಥರ ನಕ್ಸಲ್ ಆಕ್ಟಿವಿಟೀಸ್ ನಡೀತಾ ಇದೆ, ಯಾರಿಗೂ ಹೊರಗೆ ಬಂದಿರಲಿಲ್ಲ ಅದು. ಅವರು ಪ್ರಪ್ರಥಮವಾಗಿ ಬೈಕಲ್ಲಿ ಹೋಗಿ ಅಲ್ಲೆಲ್ಲ ಅದನ್ನು ಶೂಟ್ ಮಾಡಿ ಅದನ್ನು ಸುದ್ದಿ ಮಾಡಿದಾಗ ಎಲ್ಲ ಅವ್ರಿಗೆ ಬೈದಿದ್ರು, ನಿನ್ನ ತಲೆ ಕೆಟ್ಟಿದೆಯಾ ಮರ್ಯ, ಹುಚ್ಚನ, ಎಲ್ಲಿದ್ದ ನಕ್ಸಲೈಟ್ಸ್ ಇಲ್ಲಿ ಅಂತ. ಆಮೇಲೆ ಗೊತ್ತಾಯ್ತು ಚಿಕ್ಕಮಗಳೂರು ನಕ್ಸಲ್ ಆಕ್ಟಿವಿಟೀಸ್ ಜಾಸ್ತಿ ಆಗ್ತಾ ಇದೆ ಅಂತ. ಪ್ರಪ್ರಥಮವಾಗಿ ಆನಂದ ಬೈದನ ಮನೆ ಅದನ್ನ ನ್ಯೂಸ್ ಮಾಡಿದ್ರು. ಅವ್ರು ಕೇಳೋದು, ನನ್ನ ಜೀವಕ್ಕೆ ಗ್ಯಾರಂಟಿ ಇಲ್ಲ, ನಾನು ಬರ್ತೀನಿ ಇಲ್ಲ ಗೊತ್ತಿಲ್ಲ, ನಿಮ್ಗೆ ಗೊತ್ತಿರಲಿ ಅಂತ. ವಾಪಸ್ ಬಂದರು. ಇವತ್ತು ಬೆಂಗಳೂರಲ್ಲಿ ದೊಡ್ಡ ನ್ಯೂಸ್ ರಿಪೋರ್ಟರ್ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಈ ಥರ ಒಂದು ಏನೋ ಅಭದ್ರತೆಗೆ ಕಾಡ್ತಾ ಇರುತ್ತೆ ತುಂಬ ಜನ ಪತ್ರಕರ್ತರಿಗೆ. ಆದರೆ ಆ ಪತ್ರಕರ್ತರು ಹೆದರೋದು ಬೇಡ. ನಮಗೆ ಏನೋ ರಕ್ಷಣೆ, ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ರಕ್ಷಣೆ ಕೊಡಬೇಕಾದ ಸರ್ಕಾರ ಕರ್ತವ್ಯ, ಕೊಡ್ತಾರೆ, ಕೊಡಬೇಕು. ಹಾಗೆ ಪತ್ರಕರ್ತರು ಏನು ಈ ಸಮಾಜದಲ್ಲಿ ಅಂಕುಡೊಂಕನ್ನು ತಿದ್ದಬೇಕು, ತಿದ್ದುವ ಕೆಲಸವನ್ನು ಸರಿಯಾಗಿ ಮಾಡಲಿ. ಹಾಗೆ ನೀವು ಹೇಳಿದಾಗೆ ಮೂಡಿಗೆರೆಯಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘವನ್ನು ರಿಜಿಸ್ಟರ್ ಮಾಡಿರುವಂಥದ್ದು ಭಾಳ ಒಳ್ಳೆಯ ಸಂಗತಿ. ಇವತ್ತು ಒಂದು ಪತ್ರಿಕಾ ಭವನ ಆಗಬೇಕು. ಈಗಿರುವಂಥ ಶಾಸಕರಿಗೆ ನಾನು ಆಗ್ರಹ ಮಾಡ್ತೇನೆ, ಒಂದು ಸೈಟ್ ಕೊಟ್ಟು ಒಂದು ಪತ್ರಿಕಾ ಭವನ ಆಗಲಿ ಅಂತ. ಬಹುಶಃ ಈಗಾಗಿಲ್ಲ ಅಂದ್ರೆ ಮುಂದಿನದೆಲ್ಲ ಖಂಡಿತ ಮಾಡೋಣ, ನಾವೆಲ್ಲ ನಿಮ್ಮ ಜೊತೆ ಇದೀವಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಒಂದು ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ರಂಗನಾಥಗೌಡ ದಿನಾಂಕ 1966ರಲ್ಲಿ ಚಿಕ್ಕಮಗಳೂರು ತಾಲೂಕು ಬಿಕ್ಕನಹಳ್ಳಿಯಲ್ಲಿ ಲಕ್ಷ್ಮಣಗೌಡರು ಮತ್ತು ಲಕ್ಷ್ಮಮ್ಮ ಇವರ ಮಗನಾಗಿ ಜನಿಸಿದ ಶ್ರೀಯುತ BL Ranganath ಗೌಡರು ಇವರು 1987ರಲ್ಲಿ ಬಳ್ಳಾರಿಯಲ್ಲಿ ಸರ್ಕಾರಿ ಸೇವೆ ಸಲ್ಲಿಸಿ 1999 ಇದರಿಂದ ಮೂಡಿಗೆರೆ ತಾಲೂಕಿನ ಆರೋಗ್ಯ ಕೇಂದ್ರ ಮತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸಿರುತ್ತಾರೆ. ನೂರಾರು ಶಿಬಿರಗಳನ್ನು ನಡೆಸಿ ವಿದ್ಯಾರ್ಥಿಗಳ ಸೇರಿದಂತೆ ಹಲವಾರು 5,000ಕ್ಕೂ ಅಧಿಕ ಮಂದಿಗೆ ಕಣ್ಣಿನ ತಪಾಸಣೆ ಮಾಡಿರುತ್ತಾರೆ. ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಯನ್ನು ನಡೆಸಿದ್ದಲ್ಲದೆ ಹಲವಾರು ಜನರಿಗೆ ದೃಷ್ಟಿಭಾಗ್ಯವನ್ನು ನೀಡಿರುತ್ತಾರೆ. 2021ರಲ್ಲಿ 2021ರಲ್ಲಿ ನಡೆದಂಥ ಹಲವಾರು ಜನರಿಗೆ ದೃಷ್ಟಿಭಾಗ್ಯ ನೀಡಿರುತ್ತಾರೆ. 2021-22ನೇ ಸಾಲಿನಲ್ಲಿ ಲಯನ್ ಸಂಸ್ಥೆಯ ಅಧ್ಯಕ್ಷರಾಗಿ, ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದು, ಆರೋಗ್ಯ ಇಲಾಖೆಯಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಜಿಲ್ಲಾ ಮಟ್ಟದ ಸರ್ವೋತ್ತಮ ಸೇವಾ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಪ್ರಸ್ತುತ ಚಿಕ್ಕಮಗಳೂರು ಜಿಲ್ಲೆಯ ಆಸ್ಪತ್ರೆಯಲ್ಲಿ ನೇತ್ರಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಜಿಲ್ಲಾ ಇವರು 1992ರಲ್ಲಿ BC Kavita ಅವರನ್ನು ವಿವಾಹವಾಗಿದ್ದು, ಪುತ್ರ ಡಾಕ್ಟರ್ ಪ್ರಜ್ವಲ್ ಗೌಡ ಮತ್ತು ಪುತ್ರಿ ಪ್ರಕೃತಿಯೊಂದಿಗೆ ಸುಖಿ ಜೀವನವನ್ನು ನಡೆಸುತ್ತಿದ್ದಾರೆ. ಕೃಷಿ ಮತ್ತು ಕ್ರೀಡೆಯಲ್ಲಿ ಆಸಕ್ತಿ ಹೊಂದಿದ್ದು, ಶ್ರೀಯುತರು BL Ranganath ಗೌಡರು ಇವರ ಕಾರ್ಯ ಸಾಧನೆಯನ್ನು ಗುರುತಿಸಿ ನಮ್ಮ ಸಂಘಟನೆಯಿಂದ ಗೌರವಿಸುತ್ತಿರುವುದು ನಮ್ಮೆಲ್ಲರ ಹರ್ಷ ವ್ಯಕ್ತಪಡಿಸುತ್ತಾರೆ.
BA ಪದವೀಧರರಾಗಿ 1999ರಿಂದ 2003ರವರೆಗೆ ಬೆಳ್ತಂಗಡಿ ಶಾಲೆಯಲ್ಲಿ ಗಣಿತ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿ SSLCಯಲ್ಲಿ ಸತತವಾಗಿ 100%ರಷ್ಟು ಫಲಿತಾಂಶ ತರಲು ಶ್ರಮವಹಿಸಿ ಯಶಸ್ವಿಯಾಗಿದ್ದಾರೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಗಣಿತ ಶಿಕ್ಷಕರಾಗಿ, ಪ್ರಭಾರಿ ಮುಖ್ಯ ಶಿಕ್ಷಕರಾಗಿ, ಸಹಾಯ ಶಿಕ್ಷಣಾಧಿಕಾರಿಯಾಗಿ, ಕ್ರೀಡಾ ತರಬೇತುದಾರರಾಗಿ, ಪ್ರಭಾರಿ ಉಪ ಪ್ರಾಂಶುಪಾಲರಾಗಿ ಸಾವಿರಾರು ವಿದ್ಯಾರ್ಥಿಗಳು ತಮ್ಮ ಭವಿಷ್ಯ ರೂಪಿಸಿಕೊಳ್ಳುವಲ್ಲಿ ಶ್ರಮಿಸುತ್ತಾರೆ. ಶ್ರೀಯುತರು 2024-25ನೇ ಸಾಲಿನಲ್ಲಿ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ.
ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ತಾಲೂಕು ಅಧ್ಯಕ್ಷರಾದ ಪ್ರಸನ್ನ ಕುಮಾರ್ ಅವರು, ರಾಜ್ಯಾಧ್ಯಕ್ಷರಾದ JM Rajashekhar ಅವರು, ವಿವಿಧ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ. ಈ ಮೂಲಕ ತಮ್ಮೆಲ್ಲರಿಗೂ ಧನ್ಯವಾದಗಳು.